ಇರಲಿ ಅಂತಕ್ಕಂಥ ಮಾತನ್ನು ಹಾಗೇನೆ ಇದ್ದಾರೆ. ಅವರು ಕೂಡ ನಾವು ಹೃತ್ಪೂರ್ವಕವಾಗಿರ್ತಕ್ಕಂತಹ.
ನಾವು ಡಿಸೆಂಬರ್ ಎಂಟೈರ್ ಮಂತ್ ಅವೇರ್ನೆಸ್ ಮಾಡಿ ಜನವರಿ ಒಳಗೆ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಆಗ್ತದೆ. ಮತ್ತೆ ಅದರೊಳಗೂ ವಿಶೇಷವಾಗಿ ಫಸ್ಟ್ ಫೇಸಲ್ಲಿ ನಮ್ಮ ಸಿಬ್ಬಂದಿಗಳು ಕರೆಕ್ಟಾಗಿ ಫಸ್ಟು ಈ ರೂಲನ್ನು ಫಾಲೋ ಮಾಡಬೇಕು. ಯಾಕಂದರೆ as a police and law enforcement enforcement department ನಾವು ಫಸ್ಟ್ ಲಾನ ಫಾಲೋ ಮಾಡಬೇಕು ಅಂತ ಹೇಳಿ. ವೆರಿ ಅನ್ಫಾರ್ಚುನೇಟ್ that ನಮ್ಮವ್ರು ಕೆಲವೊಂದಿಷ್ಟು ಜನ ಹಾಕೊಳ್ತಾ ಇರಲಿಲ್ಲ. ಮೊನ್ನೆ ನಾವು ಒಬ್ಬ ಸಿಬ್ಬಂದಿಯನ್ನ ಈ ವಿಚಾರಕ್ಕೆ ಅಮಾನತ್ ಮಾಡ್ಬೇಕಾಯ್ತು. ಯಾಕಂದ್ರೆ
ಸರ್, ಅವ್ರಿಗೆ ಅಮಾನತಿಗಿಂತ ಅವ್ರಿಗೂ ಫೈನ್ ಹಾಕ್ಬೋದಿತ್ತು.
ನಮ್ಮ ಸಿಬ್ಬಂದಿಗಳಿಗೂ ಫೈನ್ ಹಾಕಿದ್ರೆ ನಾವು ಲಾ ಎನ್ಫೋರ್ಸ್ಮೆಂಟ್ಗೂ ಮತ್ತೆ ಜನರಲ್ ಪಬ್ಲಿಕ್ಗೂ ಏನ್ ಡಿಫ್ರೆನ್ಸ್ ರೀ? ಸೊ ಆ ವಿಚಾರವಾಗಿ ನಾವು ಸ್ವಲ್ಪ ಸ್ಟ್ರಿಕ್ಟ್ ಇದು ತಗೊಂಡಿದ್ದು. ಆಮೇಲೆ ನಾವು ಕಾನೂನು ನಾವು ಬೇರೆಯವ್ರಿಗೆ ಹೇಳೋರು ಹೆಲ್ಮೆಟ್ ಹಾಕೋರಪ್ಪ ಅಂತ ಹೇಳಿ, ಮತ್ ನಾವು ಹಾಕೊಳ್ಳ ಅಂದ್ರೆ ಮತ್ ನಮ್ಮ ಮತ್ತೆ ಅವ್ರ ನಡುವೆ ಏನಂತಾರೆ, ನಮಗ್ ನೈತಿಕ ಹಕ್ಕಿರಂಗಿಲ್ಲ. ಸೊ ಆ ವಿಚಾರಕ್ಕೆ ಮಾಡಿದ್ದೀವಿ. ಆ ಅದ್ರ ಮೇಲೆ ನಮ್ಮ ಎಲ್ಲಾ ಪೊಲೀಸರು ಹಾಕೋತಾ ಇದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ನೋಡೋಣ.
ಕರೆಕ್ಟ್, ಇಂಪ್ಯಾಕ್ಟ್.
ಸರ್, ಈಗ ಸಿಟಿ ಲೆವೆಲ್ ಮಾಡ್ತಾ ಇದ್ದಾರೆ.
ಆಮೇಲೆ
ಗ್ರಾಮೀಣ ಜನಕ್ಕೆ ಯಾವ ಥರ ಅವೇರ್ನೆಸ್?
ಸಿ ನಾವು ಎಲ್ಲೋ ಒಂದ್ ಕಡೆ ಶುರು ಮಾಡ್ಬೇಕು, ಶುರು ಮಾಡಿದೀವಿ. ಈಗ ಜಾಸ್ತಿ ಪಾಪ್ಯುಲೇಷನ್ ಇರೋದು ನಮ್ಮ ನಗರಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ. ಅದು ಬಿಟ್ಟು ನಮ್ಮ ಈಗ ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ದು ಮೂವತ್ಮೂರು ಪೊಲೀಸ್ ಠಾಣೆಗಳು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಬಿಟ್ಟು ಇದ್ದಾವೆ. ಅದರಲ್ಲಿ ತಮಗೆ ಗೊತ್ತಿರೋ ಹಾಗೆ ಹದಿನಾಲ್ಕು ತಾಲೂಕುಗಳು ಇದ್ದಾವೆ. ಹದಿನಾಲ್ಕು ತಾಲೂಕು ಬಿಟ್ಟು ಉಳಿದು ಇಪ್ಪತ್ತೊಂದು ಪೊಲೀಸ್ ಸ್ಟೇಷನ್ ಏನಿದಾವೆ ಅವು ರೂರಲ್ ಏರಿಯಾದಲ್ಲೇ ಇದ್ದಾವೆ. ಸೊ ನಾವು ಪೊಲೀಸ್ ಠಾಣಾ ಕೇಂದ್ರಗಳು ಎಲ್ಲಿದಾವಲ್ಲ ಅಲ್ಲೂ ಕೂಡ ಇದನ್ನ ಮಾಡ್ತಾ ಇದ್ದೀವಿ.
ಸರ್, ಗೋಕಾಕದ ಸಿಬ್ಬಂದಿಗಳ ಕೊರತೆ ಕೂಡ ಇದೆ ಸರ್ ಜಾಸ್ತಿ.
ಆಮೇಲೆ ಅಲ್ಲ, ನಾವೀಗ ಆಲ್ರೆಡಿ ಇದ್ರ ಬಗ್ಗೆ ನಾವು ಒಂದು ಡೀಟೇಲ್ಡ್ ಪ್ರಪೋಸಲ್, ಬರೀ ಗೋಕಾಕ್ ಅಷ್ಟೇ ಅಲ್ಲ, ನಮ್ಮ ಇಡೀ ಜಿಲ್ಲೆಯಲ್ಲಿ ಆ, ನಮ್ಮ ಸರ್ಕಾರದ ನೀತಿ ನಿಯಮಗಳ ಪ್ರಕಾರನೇ ಆರುನೂರ ಎಪ್ಪತ್ತು ಜನ ಕಮ್ಮಿ ಇದ್ದಾರೆ. ಅದೇ ರೀತಿಯಾಗಿ ಗೋಕಾಕಲ್ಲೂ ಇಪ್ಪತ್ತು ಸಿಬ್ಬಂದಿ ಇದ್ದಾರೆ. ಇರೋ ಎಕ್ಸಿಸ್ಟಿಂಗ್ ರೂಲ್ಸ್ ಪ್ರಕಾರನೇ ಕಮ್ಮಿ ಇದೆ. ಸೊ ಆ ವಿಚಾರವಾಗಿ ನಾವು ಬಂದ ತಕ್ಷಣ ಒಂದು ಸ್ಟಡಿ ಮಾಡಿ ಒಂದು ಡೀಟೇಲ್ಡ್ ಪ್ರಪೋಸಲ್ ಅನ್ನ ಮಾನ್ಯ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಕಳಿಸಿದ್ದೀವಿ. ಆ ವಿಚಾರವಾಗಿ ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಇತ್ತೀಚೆಗೆ ನಮ್ಮ ಜಿಲ್ಲೆಗೆ ನಮ್ಮ ಮಾನ್ಯ ಗೃಹ ಮಂತ್ರಿ ಕೂಡ ಬಂದಿದ್ರು. ಅವರು ಕೂಡ ಆ ಪ್ರಪೋಸಲ್ ಅನ್ನ ಪಾಸಿಟಿವ್ ಆಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ನಾವು ಅದನ್ನ ಫಾಲೋ ಅಪ್ ಮಾಡ್ಬೇಕು.
Traffic station ಅವಶ್ಯಕತೆ ಇದೆಯಲ್ಲ.
sir, police quarters sir ಪೂರ್ತಿ ಶಿಥಿಲಾಗಿದೆ ಸರ್.
ಸರ್, ಬಹು ಬೇಡಿಕೆ ಆಗಿದೆ sir traffic station sir, Gokak taluk.
Sir, traffic police
Traffic station ಹೌದು, ನಮ್ಮ ಈ ಇಂಥ ದೊಡ್ಡ ಜಿಲ್ಲೆಗೆ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಂತ ಇರೋದು ಕೇವಲ ಚಿಕ್ಕೋಡಿಯಲ್ಲಿ ಮಾತ್ರ ಇದೆ.
Yes yes.
ಅದು ತುಂಬಾ ಕಮ್ಮಿ. ನಮಗೆ ಅತಿ ಹೆಚ್ಚು ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗೋದು ಕೂಡ ನಮ್ಮ ಜಿಲ್ಲೆಯಲ್ಲೇ, ದುರದೃಷ್ಟವಶಾತ್. ಹಾಗಾಗಿ ಟ್ರಾಫಿಕ್ ಸ್ಟೇಷನ್ ಕೂಡ ನಾವು ಬೇಕು ಅಂತ ಹೇಳಿ ನಾವು ಆಲ್ರೆಡಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ. ಗೋಕಾಕಲ್ಲಿ, ನಿಪ್ಪಾಣಿಯಲ್ಲಿ, ಬೈಲೊಂಗಲಲ್ಲಿ, ಕಿತ್ತೂರು ಕಿತ್ತೂರು ಯಾಕಂದ್ರೆ ನಮ್ದು ನ್ಯಾಷನಲ್ ಹೈವೇ. ಸೊ ಇವೆಲ್ಲ ಭಾಗಗಳಲ್ಲಿ ನಮಗೆ ಬೇಕು ಅಂತ ನಾವು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ.
sir, police quarters ಬಹಳ ಶಿಥಿಲಾವಸ್ಥೆಯಲ್ಲಿದೆ ಸರ್.
ಈಗ ನಾವು ಅದ್ರದ್ದು ಕೂಡ ನಾವು ನೆಕ್ಸ್ಟ್ ರೌಂಡ್ ಇದರಲ್ಲಿ ಪ್ರಪೋಸಲ್ಸ್ ಅನ್ನ ಕಳಿಸ್ತಾ ಇದ್ದೀವಿ. ಆಲ್ರೆಡಿ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್, ನಿರ್ಮಿತಿ ಕೇಂದ್ರ ಮತ್ತೆ ಕೆ ಆರ್ ಡಿ ಅವರಿಗೆ ಪತ್ರ ಬರೆದಿದ್ದೀವಿ. ಏನಪ್ಪಾ ಅಂತಂದ್ರೆ ನಮ್ದು ಈ ಪೊಲೀಸ್ ಕ್ವಾರ್ಟರ್ಸ್ ಕೆಲವೊಂದು ಕಡೆ ಆ, ಶಿಥಿಲಾವಸ್ಥೆಯಲ್ಲಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕು.